ಹಿರಿಯ ಬಿಜೆಪಿ ನಾಯಕ ಮತ್ತು ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆ ಖಂಡಿಸಿ ಅಲ್ಲಲ್ಲಿ ಪ್ರತಿಭಟನೆಗಳು, ಹೋರಾಟಗಳು ನಡೀತಿವೆ. ಅದೇ ರೀತಿ ಹಳ್ಳೂರಿನಲ್ಲೂ ಕೂಡ ಪ್ರತಿಭಟನೆ ನಡೀತು. ವಿಜಯಪುರ ನಗರದ ಶಾಸಕರಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಭಾರತೀಯ ಜನತಾ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿರುವ ಘಟನೆ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಇನ್ನು ಈ ವಿಷಯವು ಕರ್ನಾಟಕಕ್ಕಿಂತ ದೆಹಲಿಯಲ್ಲಿ ಹೆಚ್ಚು ಪ್ರಾಮುಖ್ಯತೆ ಪಡೆದಿದೆ. ರಾಜಕೀಯ ವಿಶ್ಲೇಷಕರು ಮತ್ತು ಪಕ್ಷದೊಳಗಿನ ಮೂಲಗಳ ಪ್ರಕಾರ ಯತ್ನಾಳ್ ಅವರು ದೆಹಲಿಯಲ್ಲಿ ಕೇಂದ್ರದ ಪ್ರಭಾವಿ ನಾಯಕರನ್ನ ಭೇಟಿಯಾದದ್ದೇ ಅವರ ಉಚ್ಚಾಟನೆಗೆ ಮೂಲ ಕಾರಣ ಆಗಿರಬಹುದು ಎಂದು ಊಹಿಸಲಾಗಿದೆ. ಇನ್ನು ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿಯು ಮಾರ್ಚ್ 26ರಂದು ಯತ್ನಾಳ್ ಅವರನ್ನ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ 6 ವರ್ಷಗಳ ಕಾಲ ಹೊರಹಾಕಿದೆ. ಪಕ್ಷದ ಶಿಸ್ತು ಉಲ್ಲಂಘನೆ ಮತ್ತು ರಾಜ್ಯದ ನಾಯಕತ್ವದ ವಿರುದ್ಧ, ವಿಶೇಷವಾಗಿ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಮತ್ತು ಅವರ ಪುತ್ರರಾಗಿರುವ ಕರ್ನಾಟಕ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ವಿರುದ್ಧದ ನಿರಂತರ ಟೀಕೆಗಳೇ ಈ ಕ್ರಮಕ್ಕೆ ಕಾರಣವೆಂದು ಸಮಿತಿ ತಿಳಿಸಿದೆ. ಇನ್ನು ಯತ್ನಾಳ್ ಅವರು ಯಡಿಯೂರಪ್ಪ ಕುಟುಂಬದ ಕರ್ನಾಟಕ ಬಿಜೆಪಿ ಮೇಲಿನ ಪ್ರಭಾವದ ಬಗ್ಗೆ ತೀವ್ರ ಟೀಕಾಕಾರರಾಗಿದ್ದರು. ಕಳೆದ ಒಂದು ವರ್ಷಗಳಿಂದ ರಾಜ್ಯ ನಾಯಕತ್ವದೊಂದಿಗೆ ಸಂಘರ್ಷದಲ್ಲಿದ್ದರು. ದಂಗೆಗಾರ ಶಾಸಕರ ಗುಂಪನ್ನ ಮುನ್ನಡೆಸುವುದು ಮತ್ತು ವಕ್ಫ್ ವಿರೋಧಿ ಮೆರವಣಿಗೆಯಂತ ಸ್ವತಂತ್ರ ಚಟುವಟಿಕೆಗಳನ್ನು ಆಯೋಜಿಸುವುದು ವಿಜಯೇಂದ್ರ ಅವರ ಅಧಿಕಾರಕ್ಕೆ ನೇರ ಸವಾಲಾಗಿ ಕಂಡುಬಂದಿತು. ಇತ್ತೀಚೆಗೆ ದೆಹಲಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕರ್ನಾಟಕದ ಪಕ್ಷದ ಘಟಕದಲ್ಲಿ ಭ್ರಷ್ಟಾಚಾರ ಮತ್ತು ವಂಶ ಪಾರಂಪರ್ಯ ರಾಜಕೀಯವನ್ನ ಪ್ರಶ್ನಿಸಲು ಕೇಂದ್ರ ನಾಯಕರ ಮಧ್ಯಸ್ಥಿಕೆಯನ್ನ ಕೋರಿದ್ದರು ಎಂಬ ಮಾಹಿತಿ ಲಭ್ಯವಾಗಿದೆ. ಇನ್ನು ಈ ಕಾರಣದಿಂದಲೇ ಶಿಸ್ತು ಕ್ರಮ ಜಾರಿಯಾಯಿತು ಅಂತ ಮೂಲಗಳು ತಿಳಿಸಿವೆ. ಇನ್ನು ಸಮಿತಿಯ ಹೇಳಿಕೆಯಲ್ಲಿ ಯತ್ನಾಳ್ ಅವರ ಪಕ್ಷದ ನಿರ್ದೇಶನಗಳ ಧಿಕ್ಕಾರ ಮತ್ತು ಅಧಿಕೃತ ನಿಲುವಿಗೆ ವಿರುದ್ಧವಾದ ಸಾರ್ವಜನಿಕ ಹೇಳಿಕೆಗಳು ಎಂಬುದನ್ನು ಎತ್ತಿ ತೋರಿಸಲಾಗಿದೆ. ಇನ್ನು ಈ ಉಚ್ಚಾಟನೆಗೆ ಪ್ರತಿಕ್ರಿಯೆಯಾಗಿ ಕರ್ನಾಟಕದ ಹಳ್ಳೂರು ಗ್ರಾಮದ ಬಿಜೆಪಿ ಕಾರ್ಯಕರ್ತರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. ವಿಜಯೇಂದ್ರ ಅವರು ತಮ್ಮ ಅಧಿಕಾರವನ್ನ ಬಲಪಡಿಸಲು ಯತ್ನಾಳ್ ಅವರನ್ನ ಪಕ್ಷದಿಂದ ಹೊರಗಟ್ಟಿದ್ದಾರೆ ಎಂದು ಆರೋಪಿಸಿದ್ದಾರೆ. ಇನ್ನು ವಿಜಯೇಂದ್ರ ಅವರ ಭಾವಚಿತ್ರಗಳನ್ನು ಕೂಡ ಈ ವೇಳೆ ಅವರು ಹಾಳು ಮಾಡಿದ್ದಾರೆ. ಯತ್ನಾಳ್ ಅವರ ಉಚ್ಚಾಟನೆಯು ರಾಜ್ಯ ನಾಯಕತ್ವದ ವಿರುದ್ಧ ಅವರ ಧೈರ್ಯಶಾಲಿ ನಿಲುವಿಗೆ ದಂಡನೆಯಾಗಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು.
ಇನ್ನು ಈ ಘಟನೆಯು ಕರ್ನಾಟಕ ಬಿಜೆಪಿಯೊಳಗಿನ ಒಡಕುಗಳನ್ನು ತೀವ್ರಗೊಳಿಸಿದೆ ಮತ್ತು ಕೇಂದ್ರ ನಾಯಕತ್ವದ ಪಾತ್ರದ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಕೆಲವರು ಯತ್ನಾಳ್ ಅವರ ಉಚ್ಚಾಟನೆಯನ್ನ ಶಿಸ್ತು ಕಾಪಾಡಲು ಅಗತ್ಯವಾದ ಕ್ರಮವೆಂದು ವಾದಿಸಿದರೆ, ಮತ್ತಿತರರು ಇದನ್ನ ಯಡಿಯೂರಪ್ಪ ಗುಂಪಿನ ಟೀಕೆಯನ್ನ ಸಹಿಸದಿರುವ ಸಂಕೇತವೆಂದು ಭಾವಿಸಿದ್ದಾರೆ. ಇನ್ನು ದೆಹಲಿಯಲ್ಲಿ ಚರ್ಚೆ ಮುಂದುವರಿಯುತ್ತಿರುವಂತೆ ಕರ್ನಾಟಕದಲ್ಲಿ ಉಂಟಾದ ಪರಿಣಾಮಗಳು ಬಿಜೆಪಿ ರಾಜ್ಯ ಮತ್ತು ಕೇಂದ್ರ ಸಂಬಂಧಗಳ ಸೂಕ್ಷ್ಮ ಸಮತೋಲನವನ್ನು ಒಡ್ಡಿಹಾಕಿವೆ. ಇದೇ ಸಂದರ್ಭದಲ್ಲಿ ಹಿಂದೂಪರ ಸಂಘಟನೆಗಳು ಮತ್ತು ಯತ್ನಾಳ್ ಅವರ ಅಭಿಮಾನಿ ಬಳಗ, ಹಳ್ಳೂರು ಗ್ರಾಮದ ಗುರು ಹಿರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಸಿದ್ದಲಿಂಗ್ ಹೊಸಟ್ಟಿಯ.
ಬಸನಗೌಡ ಯತ್ನಾಳ್ಗೆ, ಬಸನಗೌಡ ಯತ್ನಾಳ್ಗೆ.
ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಸೇವಕ ಕಾರ್ಯಕರ್ತರಾದಂಥ ಶ್ರೀಯುತ ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಇಡೀ ಕರ್ನಾಟಕದ ಹಿಂದೂ ಜನಾಂಗ ಹಾಗೂ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರು ಬಸನಗೌಡ ಪಾಟೀಲ್ ಅವರ ಬೆನ್ನೆಲುಬಾಗಿ ಅವರಿಗೆ ಧೈರ್ಯವನ್ನ ತುಂಬುವಂತ ಕಾರ್ಯವನ್ನ ನಮ್ಮ ಹಳ್ಳೂರಿನ ಸಮಸ್ತ ಎಲ್ಲಾ ಸಮಾಜದ ನಾಗರಿಕರು ಕೂಡ ಅವರಿಗೆ ಒಂದು ಧೈರ್ಯವನ್ನ ಹೇಳುವಂತ ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗೂ
ಬಿಡ್ರಿ ಅದನ್ನ ಬಿಡ್ರಿ.
ಮಾನ್ಯ ಆರಕ್ಷಕರ ಸಾಹೇಬರ ಅವರ ಜೊತೆ ಜೊತೆಗೆ ಒಬ್ಬ ತಹಸೀಲ್ದಾರ್ ಸಾಹೇಬರು ಕೂಡ ಮನವಿಯನ್ನ ಸಲ್ಲಿಸುವಂತ ಕಾರ್ಯಕ್ರಮವನ್ನ ಇವತ್ತಿನ ದಿನ ಹಳ್ಳೂರಿನ ಸಮಸ್ತ ನಾಗರಿಕರು ಹಮ್ಮಿಕೊಂಡು ಈ ರಸ್ತೆ ತಡೆಯನ್ನು ಮಾಡುವುದರ ಮೂಲಕ ಭ್ರಷ್ಟ ಬಿಜೆಪಿ ಸರ್ಕಾರದ ವಿರುದ್ಧ, ಬಿಜೆಪಿ ಪಕ್ಷದ ವಿರುದ್ಧ.
ವಿಷಯ ಕೇಳಿ ನಮ್ಮ ಹಳ್ಳೂರು ಗ್ರಾಮದ ಎಲ್ಲಾ ಜನತೆ ಇದ್ದು ಅವತ್ತು ಎಲ್ಲರಿಗೂ ಒಂದು ಶಾಕಿಂಗ್ ನ್ಯೂಸ್ ಆಗಿತ್ತು. ಅದಕ್ಕಾಗಿ ಎಲ್ಲರೂ ಏನ್ ಮಾಡಿಪ್ಪ ಅಂದ್ರೆ ಎಲ್ಲ ರಾಜಕಾರಣಿಗಳ ತರ ನಮ್ಮ ಬಸವನಗೌಡ ಯತ್ನಾಳ್ ಅವರು ರಾಜಕಾರಣಿಗಳಲ್ಲ, ಯಾಕಂದ್ರೆ ನಿಷ್ಠಾವಂತ ರಾಜಕಾರಣಿ. ಯಾಕಂದ್ರೆ ಸಣ್ಣವ್ರನ್ನು ದೊಡ್ಡವ್ರನ್ನು ಕರೆದುಕೊಂಡು ಹೋಗಿ ನಿಷ್ಠಾವಂತರಾಗಿ ನಿಷ್ಠಾವಂತರನ್ನ ಬೆಳೆಸ್ಬೇಕು ಅಂತ ಅವ್ರ ವಿಚಾರ ಇತ್ತು. ಆದ್ರೆ ನಿಷ್ಠಾವಂತರನ್ನ ಬೆಳೆಗೊಡಲ್ಲ ಅನ್ನೋದು ಈಗ ಸಾಬೀತಾಯ್ತಿದ್ರ. ಯಾಕಂದ್ರೆ ನಿಷ್ಠಾವಂತರು ಎಷ್ಟು ಇತ್ತು ತುಳಿತಾರ ಅನ್ನೋದು ಈಗಾರ ಗೊತ್ತಾಯ್ತು ನಮ್ಗೆ ಎಲ್ಲರಿಗೂ. ಹಿಂದೂ ಹುಲಿ ಆದಂತ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಯಾವ ರೀತಿ ತುಳಿತಾರ ಅನ್ನೋದು ಎಲ್ಲರಿಗೂ ಮನವರಿಕೆ ಮಾಡ್ಕೋಬೇಕಾಗಿದೆ ಅಂತ ನಾನು ಹೇಳ್ತೀನಿ ಈ ಸಂದರ್ಭದಲ್ಲಿ. ಯಾಕಂದ್ರೆ ಇವು ಮಾಡಿದ್ದು ಯಾರ್ಯಾರಿಗೆ ಏನೇನು ಅನ್ಯಾಯ ಮಾಡತ್ತಾರೋ, ಯಾರ್ಯಾರಿಗೆ ಅನ್ಯಾಯ ಆಗತ್ತಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಾಗತೈತಿ. ಇದನ್ನ ಖಂಡಿಸಿ ನಮ್ಮ ರಮೇಶ್ ಜಾರಕಿಹೊಳಿ ಅವರು ಸದಾ ಬೆನ್ನೆಲುಬಾಗಿ ನಿಂತಾರ ಅವ್ರಿಗೆ. ಅದಕ್ಕಾಗಿ ಎಲ್ಲರೂ ಎಲ್ಲೇ ಬೇಕಲ್ಲಿ ನೋಡ್ರಿ, ನಾವು ನ್ಯೂಸ್ನ್ಯಾಗ ನೋಡಿದ ಪ್ರಕಾರ ಎಲ್ಲ ಕಡೆ ಪ್ರತಿಭಟನೆ ನಡೆದಾವ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಳ್ಳೆಯವ್ರು ಅಂತ ಎಲ್ಲರೂ ಅಭಿಪ್ರಾಯ ಪಟ್ಟಾರ. ಅದಕ್ಕಾಗಿ ಅವ್ರನ್ನ ಉಚ್ಚಾಟನೆ ಮಾಡಿದ್ರ ಸಲುವಾಗಿ ಈಗ ಅವ್ರನ್ನ ಹೊಳ್ಳಿ ಪಕ್ಷಕ್ಕೆ ಸೇರ್ಸ್ಕೋಬೇಕಂತ ನಮ್ಮೆಲ್ಲರೂ ವಿನಂತಿ.
ಹಿಂಗ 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 ಹಿಡಿ ಸಾವ್ಕಾರ, ಹಿಂಗ ಹಿಂಗ ಹಿಡಿ ಹಿಂಗ. ಏನ ಹಿಡ್ತಿಲ್ಲ? ಏನ್ ನಮ್ಗೇನ್ ಒಳ ಆಟ ಆಡ್ತಾರ?
ಏನ್ ಮಾತಾಡ?
ಕೆಂಪನ.